ಅರಸೀಕೆರೆಯಲ್ಲಿ ಕಾಂಗ್ರೆಸ್ ಸಮಾವೇಶ ನಡೀತಾ ಇದೆ. ಈ ಸಂದರ್ಭದಲ್ಲಿ ವೇದಿಕೆಯಲ್ಲೇ ಮುಖ್ಯಮಂತ್ರಿಗಳು ಗರಂ ಆಗಿದ್ದಾರೆ. ಸಿಎಂ ಭಾಷಣದ ಸಂದರ್ಭದಲ್ಲಿ ಬೆಂಬಲಿಗರು ಜೈಕಾರವನ್ನ ಕೂಗಿದ್ರು. ಶಿವಲಿಂಗೇಗೌಡರ ಪರವಾಗಿ ಬೆಂಬಲಿಗರು ಘೋಷಣೆಯನ್ನ ಕೂಗಿದ್ದಾರೆ. ಶಿವಲಿಂಗೇಗೌಡರನ್ನ ಮಂತ್ರಿ ಮಾಡಿ ಅಂತ ಜೈಕಾರ ಕೂಗಿದ್ದಾರೆ ಅವರ ಬೆಂಬಲಿಗರು. ಈ ಸಂದರ್ಭದಲ್ಲಿ ಬೆಂಬಲಿಗರ ಒತ್ತಾಯಕ್ಕೆ ಸಿದ್ದರಾಮಯ್ಯ ಗರಂ ಆದಂಥ ಪ್ರಸಂಗ ನಡೆಯಿತು. ಶಿವಲಿಂಗೇಗೌಡ ಅವರಿಗೆ ಒಳ್ಳೆ ರಾಜಕೀಯ ಭವಿಷ್ಯ ಇದೆ, ಮಂತ್ರಿ ಮಾಡೋದು ಹೈಕಮಾಂಡ್ಗೆ ಬಿಟ್ಟಿರುವಂತಹ ವಿಚಾರ, ಬಹಿರಂಗವಾಗಿ ನಾವು ಏನು ಹೇಳೋದಿಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಬೆಂಬಲಿಗರಿಗೆ ಗದರಿಸಿ ಭಾಷಣವನ್ನ ಮಾಡಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು.
ಶಿವಲಿಂಗೇಗೌಡರಿಗೆ ರಾಜಕೀಯ ಭವಿಷ್ಯ ಇದೆ. ಏ ಕೂತ್ಕೊಳ್ರಿ, ಕೂತ್ಕೊಳ್ರಿ, ಏ ಕೂತ್ಕೊಳ್ಳ, ಕೂತ್ಕೊಳ್ರಿ. ರಾಜಕೀಯ ಭವಿಷ್ಯ ಇದೆ ಮುಂದಿನ ದಿನಗಳಲ್ಲಿ. ಏ ಕೂತ್ಕೊಳ್ರಿ.
ಸುಮ್ಮನೆ ಕೂತ್ಕೊಂತ ಇದ್ದೆ ನೋಡಿ, ಅದೇ ಸುಮ್ಮನೆ.
ಕೂತ್ಕೊಳ್ರಿ. ಮಂತ್ರಿ ಮಾಡೋದು ಬಿಡೋದು ಹೈಕಮಾಂಡ್ ಮತ್ತು ಸರ್ಕಾರ. ಇಲ್ಲಿ ಬಹಿರಂಗವಾಗಿ ಎಲ್ಲಾನು ಹೇಳಕ್ಕಾಗಲ್ಲ. ನಾನು ಹೇಳಿದ್ದೀನಿ, ಶಿವಲಿಂಗೇಗೌಡರಿಗೆ ಮುಂದೆ ರಾಜಕೀಯವಾದಂತ ಒಳ್ಳೆ ಭವಿಷ್ಯ ಇದೆ ಅಂತಕ್ಕಂಥ ಮಾತು ನಾನು ಹೇಳೋದು ಸುಮ್ಮನೆ ಇರಬೇಕು. ಕೂತ್ಕೊಳ್ಳಿ, ಕೂತ್ಕೊಳ್ಳಪ್ಪ. ಶಿವಲಿಂಗೇಗೌಡರು ಮಂತ್ರಿ ಆಗಲಿಕ್ಕೆ ಎಲ್ಲ ಅರ್ಹತೆಯನ್ನು ಹೊಂದಿದ್ದಾರೆ. ಮಂತ್ರಿ ಮಾಡೋದು ಬಿಡೋದು ಹೈಕಮಾಂಡ್ ಮತ್ತು ಸರ್ಕಾರ. ಇಲ್ಲಿ ಬಹಿರಂಗವಾಗಿ ಎಲ್ಲಾನು ಹೇಳಕ್ಕಾಗಲ್ಲ. ನಾನು ಹೇಳಿದ್ದೀನಿ, ಶಿವಲಿಂಗೇಗೌಡರಿಗೆ ಮುಂದೆ ರಾಜಕೀಯವಾದಂತ ಒಳ್ಳೆ.
ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್. ಇದೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಇವತ್ತು ಅರಸೀಕೆರೆಯಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಏನಾಯಿತು, ಯಾವ ಕಾರಣಕ್ಕಾಗಿ ಮುಖ್ಯಮಂತ್ರಿಗಳು ಇಷ್ಟು ಗರಂ ಆದ್ರು?
ಮಧುಕರ್, ಹಾಸನ ಜಿಲ್ಲೆ ಅರಸೀಕೆರೆಯಲ್ಲಿ ಇಂದು ಫಲಾನುಭವಿಗಳ ಸಮಾವೇಶ ಏರ್ಪಡಿಸಲಾಗಿತ್ತು. ಈ ಸಮಾವೇಶಕ್ಕೆ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಸಹ ಆಗಮಿಸಿದ್ರು. ಈ ಸಂದರ್ಭದಲ್ಲಿ ಸಿಎಂ ಭಾಷಣದ ವೇಳೆಯಲ್ಲಿ ಅಲ್ಲಿ ಶಿವಲಿಂಗೇಗೌಡರ ಬೆಂಬಲಿಗರು ಮಂತ್ರಿಗಿರಿಯನ್ನು ಕೊಡಬೇಕು ಶಿವಲಿಂಗೇಗೌಡರಿಗೆ ಅನ್ನುವಂತ ಹಕ್ಕೊತ್ತಾಯವನ್ನ ಹಾಕಿದ್ರು. ಈ ಸಂದರ್ಭದಲ್ಲಿ ಆಕ್ರೋಶಗೊಂಡಂತಹ ಜನರು ಕಿರುಚಾಟವನ್ನ ಆಡ್ತಿದ್ರು. ಇದು ಈ ವರ್ಷ ನಮ್ಗೆ ಶಿವಲಿಂಗೇಗೌಡರನ್ನ ಮಂತ್ರಿ ಮಾಡ್ಲೇಬೇಕು ಅನ್ನುವಂತ ಒತ್ತಾಯವನ್ನ ಮಾಡ್ತಾ ಇದ್ರು, ಕಿರ್ಚ್ತಾ ಇದ್ರು. ಈ ಸಂದರ್ಭದಲ್ಲಿ ಗರಂ ಆದಂತಹ ಸಿದ್ದರಾಮಯ್ಯನವರು ಭಾಷಣವನ್ನ ಅರ್ಧಕ್ಕೆ ನಿಲ್ಲಿಸಿದ್ರು. ಜೊತೆಗೆ ನಿಲ್ಲಿಸಿ ಹಾಸನದತ್ತ ತೆರಳಿದ್ರು. ನಂತರದಲ್ಲಿ ಶಿವಲಿಂಗೇಗೌಡರು ಜನರನ್ನ ಸಮಾಧಾನ ಮಾಡುವ ಕೆಲಸವನ್ನ ದಯವಿಟ್ಟು ಸುಮ್ಮನಿರಿ ಅನ್ನುವಂತಹ ಒಂದು ಮನವಿಯನ್ನ ಜನರಿಗೆ ಮಾಡಿದ್ರು. ರಾಜಣ್ಣವರು ಸಹ ಜನರತ್ತ ಕೈ ಬೀಸಿ ದಯವಿಟ್ಟು ಸಮಾಧಾನ ಆಗಿರ್ಬೇಕು ಅನ್ನುವಂತಹ ಮನವಿಯನ್ನ ಮಾಡಿದ್ರು. ಈ ವೇಳೆಯಲ್ಲಿ ಸಿದ್ದರಾಮಯ್ಯನವರು ಮತ್ತೆ ಭಾಷಣವನ್ನ ಆರಂಭಿಸಿದ್ದು. ಜೊತೆಗೆ ಸಿದ್ದರಾಮಯ್ಯನವರಿಗೆ ಒತ್ತಾಯವನ್ನ ಜನರು ಮಾಡಿದ್ದೇನೆಂದ್ರೆ, ಶಿವಲಿಂಗೇಗೌಡರು 4 ಬಾರಿ ಶಾಸಕರಾಗಿದ್ದಾರೆ, ಇವರನ್ನ ಮಂತ್ರಿ ಮಾಡ್ಲೇಬೇಕು ಅನ್ನುವಂತಹ ಒಂದು ಆಗ್ರಹವನ್ನ ವ್ಯಕ್ತಪಡಿಸಿದ್ರು. ಶಿವಲಿಂಗೇಗೌಡರನ್ನ ಮಂತ್ರಿ ಮಾಡಿ ಮಂತ್ರಿ ಮಾಡಿ ಅನ್ನುವಂತಹ ಕೂಗನ್ನ ಜನರು ಎತ್ತಿದ್ದು. ಈ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯ ಭಾಷಣವನ್ನ ಅರ್ಧಕ್ಕೆ ನಿಲ್ಲಿಸಿದ್ರು. ಯಾಕಂದ್ರೆ ಜನರು ಹೆಚ್ಚು ಕೂಗನ್ನು ಹಾಕುವ ಸಂದರ್ಭದಲ್ಲಿ ಭಾಷಣವನ್ನ ನಿಲ್ಲಿಸ್ತಾರೆ. ಆದ್ರೆ ಅವರನ್ನ ಮತ್ತೆ ಸಮಾಧಾನ ಮಾಡಿ, ಜನರನ್ನು ಸಮಾಧಾನ ಮಾಡಿ ಮತ್ತು ಸಿದ್ದರಾಮಯ್ಯನವರನ್ನ ಒಂದ್ ರೀತಿ ಮನವಿ ಮಾಡಿ ಅವರನ್ನ ಮತ್ತೆ ಭಾಷಣವನ್ನ ಮುಂದುವರಿಸುವಂತೆ ಮನವಿಯನ್ನ ಮಾಡಲಾಗಿತ್ತು. ಆದ್ರೆ ಫಲಾನುಭವಿಗಳ ಸಮಾವೇಶದಲ್ಲಿ ಶಿವಲಿಂಗೇಗೌಡರನ್ನ ಮಂತ್ರಿ ಮಾಡಿ ಅನ್ನುವಂತಹ ಜನರು ಕೂಗನ್ನ ಹಾಕಿದ್ರು. ಜೊತೆಗೆ ಸಿಎಂ ಸಿದ್ದರಾಮಯ್ಯನವರು ಶಿವಲಿಂಗೇಗೌಡರಿಗೆ ಮಂತ್ರಿ ಆಗುವಂತಹ ಅವಕಾಶ ಮುಂದೆ ಇದೆ, ಹಾಗಾಗಿ ಇದನ್ನ ಮಾಡುವಂತಹದ್ದು ಹೈಕಮಾಂಡ್. ಬಹಿರಂಗ ಸಮಾವೇಶದಲ್ಲಿ ನಾವು ಯಾವುದೇ ರೀತಿಯ ಘೋಷಣೆಯನ್ನ ಅಥವಾ ಭರವಸೆಯನ್ನ ನೀಡೋದಕ್ಕೆ ಆಗೋದಿಲ್ಲ ಅನ್ನುವಂತಹ ಮಾತನ್ನು ಸಹ ಸಿಎಂ ಮುಂದುವರಿಸಿದ ಸಂದರ್ಭದಲ್ಲಿ ಹೇಳಿದ್ರು. ಮಧುಕರ್.
Thank you Harish ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.